ಅಂಕಲ್
ಯಾರು ಹೇಳಿ?
ಊಟ ಆಯ್ತಾ ಅಂಕಲ್?
ಯಾರು ಹೇಳಿ?
ನಾನು ವನಜಾಕ್ಷಿ ಅವ್ರ ಮಗಳು, ಬೆಳಗ್ಗೆ ಫೋನ್ ಮಾಡಿದ್ವಲ್ಲ.
ಅದೇ ಗಂಡ ತೀರೋದಲ್ಲ
ಹ್ಞೂ
ನಿಮ್ಮ ಅಮ್ಮಗೆ.
ಅಂಕಲ್, ಆ ಥರ ಮಾತಾಡಬೇಡಿ ಅಂಕಲ್,
ಹಾ,
ಆ ಥರ ಮಾತಾಡಬೇಡಿ ಅಂಕಲ್.
ಏನು ಯಾಕೆ ಹೇಳಿ?
ಅಲ್ಲ, ನಮ್ಮ ನಮ್ಮ ಮಮ್ಮಿ ಮಾತಾಡ್ತದಂತೆ ವನಜಾಕ್ಷಿ ಅವರು.
ವನಜಾಕ್ಷಿ,
ಹಾ
ಮೀನಾಕ್ಷಿ ನಿನ್ನ ಮೇಲೆ ನನಗೆ ಕಣ್ಣು, ಕಾಮಾಕ್ಷಿ ನಿನ್ನ ಮೇಲೆ ನನಗೆ ಕಣ್ಣು, ಆ ಮುನುಗು ಹೆಣ್ಣು ಏಳೇ ಸಖಿ ಮಕರಂದನ ನಿರಗ ಬಾಳ ಹಣ್ಣು, ಏಳೆ ಮಕರಂದನ ನಿರಗ ಬಾಳಲ ಹಣ್ಣು, ವನಜಾಕ್ಷಿ ನಿನ್ನ ಮೇಲೆ ಕಣ್ಣು ನನ್ನ ಕಣ್ಣು.
ಬರ್ತಾ ಇಲ್ಲ. ಹ್ಮ್. ಅದು
ಸರ್
ಓ,
ಏನ್ ಮಾಡ್ತಿದ್ದೀರಾ ಸರ್?
ಈಗ ಊಟ ಮಾಡೋಣ ಅಂತ ಕೂತಿದ್ದೀನಮ್ಮ.
ನಾನು ವನಜಾಕ್ಷಿ ಬೆಳಿಗ್ಗೆ ಫೋನ್ ಮಾಡಿದ್ನಲ್ಲ ಸರ್.
ಅದೇ ಇದ್ರಾಗೆ ಇದು ಅಕ್ಕ, ರಣಧೀರ ಪಿಕ್ಚರಾಗೆ
ಹಾ ಹಾ ಹಾ
ಆ ವಾಡ ಐತಲ್ಲ, ಆ ವಾಡ ಹಾಕಿಬಿಟ್ಟು ನಿಮ್ ಹುಡುಗರು ಅವಲ್ಲ ಅವ್ರಿಗೆ ತೋರಿಸ್ಬಿಟ್ಟು ಮನಿಕ ಮಾಡಕ್ಕ ನೀನು.
ಹಾ ಯಾಕೆ?
ನಾವು ನಾವು ನಿಮ್ಗಿನ್ನ ವಯಸ್ಸಲ್ಲಿ ಚಿಕ್ಕರ ದೊಡ್ಡರ ಗೊತ್ತಿಲ್ಲ,
ಹಾ
ಖಂಡಿತ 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 ನಮಗ್ ಫೋನ್ ಮಾಡ್ಬೇಡಿ.
ನಾನು ಹೇಳಿದ್ನಲ್ಲ, ನನಗೆ ಈ ಶುಕ್ರವಾರ ಬಂದ್ರೆ ಇಪ್ಪತ್ತೆಂಟು ತುಂಬಿ ಇಪ್ಪತ್ತೊಂಬತ್ತಕ್ಕೆ ಬೀಳುತ್ತೆ ಅಂತ.
ಬೇಡ ಬಿಡಕ್ಕೆ.
ಅದಕ್ಕೆ ಏನ್ ಮಾಡೋಣ?
ಬಾ, ಇಬ್ರು ಲವ್ ಮಾಡೋಣ. ನನಗೆ ನನಗೆ ಗಂಡಿಲ್ಲ, ನಿನಗೆ ಹೆಂಡತಿ ಇದ್ರು ಇದ್ದಂಗಿಲ್ಲ, ಇದ್ರು ಸತ್ತಂಗೇನೆ. ಇಬ್ರು ಬರ್ರಿ, ನಾನು ಇಬ್ರು ಸೇರ್ಕೊಂಡು ಲವ್ ಮಾಡೋಣ. ನನ್ನ ಮಗಿಗೊಂದು ಬಾಳ್ ಕೊಡೋಣ. ನಿನ್ನ ಹೆಸರು ಸೇರಿಸ್ತೀನಿ, ಸ್ಕೂಲಿಗೆ ಸೇರಿಸ್ತೀನಿ. ನೀನು ಬಂದು ನನ್ನ ಮಗಳಿಗೊಂದು ಎಜುಕೇಶನ್ ಕೊಡ್ಸು, ಆರಾಮಾಗಿರು.
ಹ ನಿಮ್ಮ ಮಗಳ ಕೈ ಕೊಡಿ.
ಮಗಳು ಕೈಲ?
ಹ್ಮ್,
ಹಲೋ, ಹೇಳಿ ಅಂಕಲ್.
ಬಾಳ್ ಕೊಡ್ಬೇಕಾ ನಿಮ್ಮ ಅಮ್ಮಗೆ ಅಂಕಲ್?
ಏನಂಕಲ್?
ನಿಮ್ಮ ಅಮ್ಮಗೆ ಬಾಳ್ ಕೊಡ್ಬೇಕಾ ನಾನು?
ನೀವೇನ್ ಹೇಳ್ತೀನಿ ನಂಗೆ ಗೊತ್ತೈತೆ ಅಂಕಲ್. ನಾನು ಓದ್ಕೊಬೇಕು, ಮಮ್ಮಿ ಕೈ ಕೊಡ್ತೀನಿ ನೋಡಿ.
ಓದ್ಕೊಂಡ ಇದ್ದೇನಮ್ಮ?
ಹ್ಞೂ.
ಹ್ಮ್, ಕೊಡಮ್ಮ.
ಹಲೋ
ಹಲೋ,
ಹೇಳ್ ಜಾನು.
ನಾನು
ಹ್ಞೂ, ಜಾನು ಅಂದ್ರೆ ತುಂಬಾ ಪ್ರೀತಿಯಿಂದ ಕರೆ ಅಲ್ಲ. ನೀನು ಫೋಟೋದಲ್ಲಿ ಅಷ್ಟು ದಪ್ಪ ಚೆನ್ನಾಗಿದ್ಯಲ್ಲ, ನೀನ್ ಬಟ್ಟೆ ಬಿಚ್ಬಿಟ್ರೆ ನೀನ್ ಎಷ್ಟು ದಪ್ಪ ಇರ್ಬೇಕು ನೀನು. ಅದಕ್ಕೆ ನಾನು ನಿನ್ ತುಂಬಾ ನೋಡ್ಬೇಕು ಅಂತ, ನೀನ್ ಲವ್ ಮಾಡ್ಬೇಕು ಅಂತ ಆಸೆ ಆಗಿದೆ ಜಾನು.
ನಿಮ್ಮ ಯಜಮಾನ್ರು ಏನಾಗಿ ಸತ್ತೋಯ್ತು?
ಆಕ್ಸಿಡೆಂಟ್ ಆಗಿ.
ಆಕ್ಸಿಡೆಂಟ್ ನೀನಿದ್ದ ಅದ್ರಾಗೆ?
ಇಲ್ಲ ಇಲ್ಲ,
ಹ?
ನಾನ್ ನನ್ನ ಜೀವ ನಿನಗೋಸ್ಕರ ಮಿಡಿತಾ ಇತ್ತು, ನಾನು ನೀನು ಸೇರ್ಬೇಕಾಗಿತ್ತಲ್ಲ ರೀ. ಅದಕ್ಕೆ ನನಗೇನು ಆಗಿಲ್ಲ. ನಾನು ನಿನ್ನ ಟಿಕ್ ಟಾಕ್ ಅಲ್ಲಿ ನಿನ್ನೆ ನೋಡಿ ಆ ಪ್ಯಾಂಟು, ಆ ಶರ್ಟು, ಆ ನಿನ್ ಟೌಲ್ ಹಾಕೊಂಡು ಡ್ಯಾನ್ಸ್ ಆಡಿರೋದು, ಹಬ್ಬ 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 ನನಗೆ ತುಂಬಾ ರಾತ್ರಿ ಎಲ್ಲ ಡಿಸ್ಟರ್ಬ್ ಆಗಿದೆ. ನನಗೆ ನಿದ್ದೆನೇ ಬಂದಿಲ್ಲ.
ಇದೇ ಬರ್ಲಿಲ್ವಾ?
ಇಲ್ಲ,
ಇದು ಡ್ರಿಂಕ್ ಗಿಂಕ್ಸ್ ಮಾಡ್ತೀರಾ?
ನಾವೇನು ಆ ಥರ ಏನು ಕುಡಿಯಲ್ಲ. ಈ ರಮ್ಮು ವಿಸ್ಕಿ ಇಂಥವೇನು ಕುಡಿಯಲ್ಲ. ರಾಜ ಒಂದ್ ನಾಲ್ಕು ಬಾಟ್ಲು ಕುಡಿತೀನಿ ಅಷ್ಟೇ ಮನೆ ಕಂಬೇಕಾದ್ರೆ, ಲೈಟ್ ಆಗಿ ಸ್ವಲ್ಪ.
ಹಾ, ಬೀರು ಬ್ರಾಂದಿ ಏನು ಕುಡಿಯಲ್ವಾ?
ಅವೇನು ಕುಡಿಯೋದು. ರಾಜ ಅನ್ನೋದು ಏನೋ ಬರುತ್ತಲ್ಲ ಇದು ಪಾಕಿಟಲ್ಲಿ, ಅದು ಒಂದು ಸುಮ್ಮನೆ ನಾಲ್ಕೇ ನಾಲ್ಕು ಕುಡಿತೀನಿ ಅಷ್ಟೇನೆ.
ಅವು ನಾಲ್ಕು ನಾಲ್ಕು ಕುಡಿತೀರಾ? ನಾಲ್ಕು,
ಹ್ಮ್
ಒಂದು ಎರಡು ಅಲ್ಲ ನಾಲ್ಕು.
ಹ್ಮ್
ಅವ್ರು ಹೋಗಿರೋದಕ್ಕೆ ತಪ್ಪೇನಿಲ್ಲ ಬಿಡಿ.
ನೀವು ಬನ್ರಿ, ಹೋಗ್ಬೋದಲ್ಲ ಅಲ್ಲಿಗೆ ನೀವೂನು.
ಯಾಕೆ ಅರ್ಜೆಂಟ್ ಆಗಿ?
ಹ್ಮ್
ಯಾಕಕ್ಕ ನಿಮ್ಗೆ ನಾನು ಇನ್ನೇನ ನಾನು ಫೋನ್ ಮಾಡುವಂದಿದ್ನ? ವನಜಾಕ್ಷಕ್ಕ ವನಜಾಕ್ಷಕ್ಕ ವನಜಾಕ್ಷಿ ನಿನ್ನ ಮೇಲೆ ಕಣ್ಣು, ಆ ಕಣ್ಣು.
ಯಾಕೋ ಗ್ಯಾಸ್ಟ್ರಿಕ್ ಬೇರೆ ಆಗಿದೆ ಪಾಪು, ಗ್ಯಾಸ್ಟ್ರಿಕ್ ಮಾತ್ರೆ ಕೊಡು.
ಮಗ ಈಗಲೇ ತರಬೇಡ ತಳಿ ಊಟನ ಮಗ, ಬೇಡ ಈಗಲೇ ಊಟ.
ಹಲೋ,
ಅಮ್ಮ
ಹೇಳ್ ಜಾನು.
ರಕ್ಷಕ ವನಜಾಕ್ಷಿ ನಿನ್ನ ಮೇಲೆ ಕಣ್ಣು, ಆ ಕಣ್ಣು.
ಯಾಕೋ ಗ್ಯಾಸ್ಟ್ರಿಕ್ ಬೇರೆ ಆಗಿದೆ ಪಾಪು, ಗ್ಯಾಸ್ಟ್ರಿಕ್ ಮಾತ್ರೆ ಕೊಡು.
ಮಗ ಈಗಲೇ ತರಬೇಡ ತಳಿ ಊಟನ ಮಗ, ಬೇಡ ಈಗಲೇ ಊಟ.
ಹಲೋ,
ಅಮ್ಮ
ಹೇಳ್ ಜಾನು.
ಜಾನು ಜಾನ್ ಅಮ್ಮ
ಹೇಳ್ ಜಾನು.
ನೀನು ನಾಲ್ಕು ರಾಜ ಪಾಕಿಟ್ ಕುಡಿಯೋದು, ನಿಮ್ ಮಗಳು ಏನ್ ಓದ್ತಾ ಇರೋದು?
ಈಗ ಮೂರನೇ ಕ್ಲಾಸ್, ಥರ್ಡ್ ಸ್ಟ್ಯಾಂಡರ್ಡ್.
ಅಲ್ಲೇ ದೊಡ್ಡ ಸಮುದ್ರ ನೀನು.
ಹ್ಮ್
ನಾಲ್ಕು ರಾಜ ಪಾಕಿಟ್ ಅಂದ್ರೆ
ಹ್ಮ್
ಆದಷ್ಟು ನಮ್ಗೆ ಫೋನ್ ಮಾಡಬೇಡಿ ಅಮ್ಮ.
ಯಾಕೆ ಜಾನು?
ನಾವು ಕುಡಿಯೋದ್ ಪಡಿಯೋದೆಲ್ಲ ನಾವು ಇಲ್ಲ ನಮ್ಮ ಹತ್ರ, ಆಮೇಲೆ ಕೆಟ್ಟದು.
ಹಾ
ಏಕ ಇದು ಇದೆಂತದು, ನಾನು ಸೀತಾ ನಾನು ಸೀತಾ ಮಾತೆ ಇದ್ದಂಗೆ.
ಎತ್ತು ಲೋಪರ್ ಸೋಳೆ ಮಗನೇ, ನಿನ್ ಮನೆ ಹಾಳಾಗೋಗ, ನೀನ್ ಹೋಗೋದಾರೆ ಅಕ್ಕಿ ಇಕ್ಕ ಲೋಪರ್ ಸೋಳೆ ಮಗನೇ. ಆ ಲಕ್ಷ್ಮಿ ಬಾಳ್ ಹಾಳು ಮಾಡಿರೋದು ಯಾರು? ನೀನೇ ಅಲ್ವನೋ? ಆ ರತ್ನಿ ಬಾಳ್ ಮದುವೆಗಿಂತ ಮುಂಚೆ ಹಾಳು ಮಾಡಿರೋದು ನೀನೇ ಅಲ್ವನೋ? ಈ ಗೊಲ್ರಮ್ಮನ್ ಹಿಡ್ಕೊಂಡಿದ್ದೇನೋ?
ಮಾತಾಡೋ
ಇದೇನು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಏನು ಅನ್ನೋದು ರಿವರ್ಸ್ ಗೇರ್ಗೆ ಬರುತ್ತೆ ನಮ್ಗೆ, ನಮ್ಗೆ ಕೂಟ ಬರುತ್ತಲ್ಲ ರಿವರ್ಸ್ ಗೇರ್ ಆಗಿ. ಹಾ ಅಮ್ಮ
ಗೊಜ್ಗ ಗೊಜ್ಜಗ್ ನನ್ ಮಗನೇ. ಆಹಾ, ವನಜಾಕ್ಷಿ ಅಂತಂದ್ರೆ ಹೆಂಗ್ ಮಾತಾಡ್ಬಿಟ್ರ ನಾನ್ ಕಣ ಅಲ್ಲಿ ಬಸ್ ಹುಡಿಕೆ. ಓಹೋ, ವನಜಾಕ್ಷಿ ಅಂತಿದಂಗೆ ನನ್ನ ಮೇಲೆ ಕಣ್ಣು ಕಣ್ಣು ಅಂತ ಹಾಡು ಹೇಳ್ತೀಯ. ಅವಳು ಹೊಸಬ್ಳು ಸಿಕ್ಬಿಟ್ಟವಳೆ, ಅವಳ ದೋಚ್ಕೊಂಡು ಹೋಗ್ಬಿಡೋಣ, ನಾವು ನಮ್ಮನಕ್ಕೆ ಎಂಡ್ರಿಗೆ ಇನ್ನೊಂದ್ ಮನೆ ಕಟ್ಕೊಟ್ಬಿಡೋಣ, ಇನ್ನೊಂದ್ ಎರಡು ಕಿವಿ ವಾಲೆ ಮಾಡ್ಸಾಕೊಂಬಿಡೋಣ ಅಂತ ಅಲ್ವನೋ ಗೊಜ್ಗ?
ಏಯ್ ಚೆನ್ನಾಲಿ ಚೆನ್ನಾಲಿ ಮುಂಡೆ ನಿಮ್ಮ ಅವ್ನ್ ನಿನ್ ತಾಯಿನಕ್ಕೆ ನಿಂದೇನ್ ನನ್ಗೆ ಇವತ್ತು ಹೇಳ್ತೇನೆ.
ಏ ಗೊಜಗ್ ನನ್ ಮಗನೇ, ಏ ಗೊಜಗ್ ನನ್ ಮಗನೇ,
ನಿಮ್ಮ ಅಮ್ಮ ಮಿಂಟ್ರಿ ಗುಟ್ಟಿದ ಮುಂಡೆ ಮೊನ್ನೆಲ್ಲ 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 ಕುಡಿದು ಬಿದ್ದಿದ್ದಿಲ್ಲ ಮೊನ್ನೆ ದಿನ. ನಿಮ್ಮ ಅಮ್ಮ ಫೋನ್ ಮಾಡೋ ಅಷ್ಟೊತ್ತಿಗೆ ಬಂದು ನೂರು ಮೂರ್ ನಾಲ್ಕೈದು ಜನ ಬಂದು ನಿಂತಿದ್ರಲ್ಲ ಬಾಗ್ಲು ಮುಂದೆ, ನಿಮ್ ಬಾಗ್ಲು ಮುಂದೆ ಮನೆ ಮುಂದೆ ಚಿನಾಲಿ.
ನೀನ್ ಬಂದ್ ನೋಡ್ಕೊಂಡು ಹೋಗಿದ್ದಾನ?
ನಮ್ಮನ್ ಬಿಟ್ಟಿದ್ದ ಕುಡಿದು ಬಿದ್ದಿದ್ದಲ್ಲಿ ಹತ್ತು ಹನ್ನೊಂದು ಗಂಟೆ ರಾತ್ರಿನಾಗ.
ಗೊಜಗ್ ನನ್ ಮಗ, ನೀನ್ ನೋಡಲ್ಲ ಗೊಜ್ಗ ಬಂದಿದ್ದೀನಿ ನಿನ್ ಮಕ ನೋಡು.
ಏಯ್ ಮುಚ್ಕಳೆ ಬಾಯಿ ಚಿನಾಲಿ.
ಏ ನೀನ್ ಕೊನೆಗೆ ಏನಾಗ್ ಸಾಯ್ತಿ ನೋಡ್ಲಾ ನೀನು?
ಏಯ್ ನನಗ್ ಗೊತ್ತೈತೆ, ಮುಚ್ಕಳೆ ಚಿನಾಲಿ. ನಿಮ್ಮ ಅಮ್ಮನ ನಾಡ ನೀನ್ ಎಷ್ಟು ಹಾಳು ಮಾಡಿದ್ ಬಂದಲ್ಲ ಬಿಡಿ ನೀನು.
ಲೇ ಈಗ್ಲೇ ನಿಂದು ಹೊಟ್ಟೆ ಎಲ್ಲ ಊದ್ಕೊಂಡೆ, ಅದೆಲ್ಲ ಊದ್ಕೊಂಡೈತೆ. ಹಾ, ಈಗ್ಲೇ ನಿಂಗೆ ಅಲ್ಲಿ ನೋವು ಇಲ್ಲಿ ನೋವು, ಇಷ್ಟಲ್ಲಿ ನಿಂಗೆ ಆಪರೇಷನ್ ಮಾಡ್ತಾರ ನೋಡು.
ಹಾ
ನಿಂಗೆ ಇಲ್ಲ ಲಕ್ಕೋ ಹೊಡಿತಿದ್ದೆ ರಾತ್ರಿ ಹೊತ್ತು.
ಹೋಗಲ್ಲ ಚಿನಾಲಿ. ಅಮ್ಮ ನಿನ್ನಂತರ ಐದ್ ಜನ ತೆಗೆದು ಎಸಿತೀನಿ ಆಚೆಗೆ.
ಅಯ್ಯೋ ಅಯ್ಯೋ, ನಿನ್ ಹೆಂಡ್ರು ಎತ್ತಿಯ ಫಸ್ಟು, ನಿನ್ ಹೆಂಡ್ರು ತೆಗ್ದು ಆಚೆಗೆ ಒಪ್ಪಾರಾಗ ಮನ್ಗುಸದ್ ಮರ್ತ್ಬಿಟ್ಟಿದ್ಯಾ?
ನಿಮ್ಮ ಅಮ್ಮನ್
ಒಪ್ಪಾರಾಗೆ ಚೊಳೆಗೆ. ಏ ಗೊಜ್ಗ, ಗೊಜ್ಜಗ್ ನನ್ ಮಗನೇ,
ನಿಮ್ಮ ಅಮ್ಮನ್ ಮಿಂಟ್ರಿ ಗುಟ್ಟಿ ಮುಂಡೆ, ನಿಮ್ಮ ಅವನ್ ಎರಡು ಮಿಂಟ್ರಿ ಗುಟ್ಟಿ ಮಿಂಟ್ರಿ ಗುಟ್ಟಿ ಮುಂಡೆ.
ಗೊಜ್ಜಗ. ಐದು ಜನ ನಸಿತಾನಂತೆ ಹೆಂಡ್ರನ್ನ ಕ್ಲೀನಾಗಿ ಅದ್ಬಸ್ತಾಗಿ ಇಟ್ಕೊಳಕ್ ಬರಲ್ಲ.
ನಿಮ್ಮ ಅಮ್ಮ ಅದಕ್ಕೆ ನಿಮ್ಮ ಅಮ್ಮ ನಾಡ ಕಣ್ಕಂಡರ್ಗೆಲ್ಲ ಫೋನ್ ಮಾಡ್ಕೊಂಡು ನಿಮ್ಮ ಅಮ್ಮ ತಿರ್ಗೋದ್ ನಾಯಿ ತಿರ್ಗ್ದಂಗ್ ದುಡ್ಡು ಕೊಟ್ಟಾರು, ಅರ್ಧ ಬರ್ದಾಗ ದುಡ್ಡು ಕೊಟ್ಟೋಗೋದು ನಿಮ್ಗೆ.
ನೀನ್ ನೀನ್ ಗಂಡ್ಸತ್ ಮುಂಡ್ಯಾರ, ನಿನ್ನಂತ ಗಂಡ್ಸತ್ ಮುಂಡ್ಯಾರ ಹುಡಿಕೊಂಡ್ ಹೋಗಲ್ಲ ಅರ್ಧ ದುಡ್ಡು ಕಿತ್ಕೊಂಬರಕ್ಕೆ.
ಮುಚ್ಚಲೆ ಬಾಯ.
ಏ ನಿನ್ಗೆ ನನ್ ನನ್ ಹುಚ್ಚ ಉಯ್ದು ಬಿಡ್ತೀನಿ ಬಾಯೊಳಿಕೆ ನನ್ ಮಗನೇ, ಅಗ್ಲಿಸ್ಬಿಟ್ಟಿನಿ ನಿನ್ಗೆ.
ಹೋಗು ನಿಮ್ಮ ಅಮ್ಮ ಮೂರು ಬಿಟ್ಟು ಚಿನಾಲಿ.
ಹುಚ್ಚೆ ಹುಚ್ಚೆ ಉಯ್ದು ಬಿಟ್ಟು ಹಂಗೆ ಯೋಲು ಹಾಕಿ, ಹಂಗೆ ಎಲ್ಲ ಯೋಲೆಲ್ಲ ಹಾಕಿ ಹುಚ್ಚೆ ಉಯ್ದು ನಿನ್ ಮೂಗೊಳಿಕೆ ಬಾಯಳಿಕೆ ತಿನ್ಬಾರ್ದು ಯೋಲು. ಇವತ್ತು ತಿನ್ನ ಯೋಲ್ ತಿಂದಂಗೆ ಅನ್ನ ತಿಂದ್ರೆ ಇವತ್ತು.
ಮಿಂಟೆ ಗುಟ್ಟಿದ ಮುಂಡೆ. ಏಯ್ ಅನ್ನ ತಿನ್ನ ಮಾತಾಡೆ ಚಿರಾಲಿ.
ಇವತ್ತು ಅನ್ನ ತಿನ್ನಲ್ಲ, ನನ್ ಗ್ಯಾಪ್ ಮುಸ್ಕೊಳ್ಳಲ್ಲ. ಇವತ್ತು ನಾನು ಯೋಲ್ ತಿಂದಂಗೆ ಕಳ್ಳ ಕಾಳು ಕಡ್ಡಿ ಇವತ್ತೇನ್ ಮಾಡೋರೆಲ್ಲ.
ಏಯ್ ನಿಮ್ಮ ಅಮ್ಮನ್ ಲೇ ಲಂಗಡ ಮುಂಡೆ, ಲೋಫರ್ ಈ ಇಜಿಡ ಮುಂಡೆ, ಗೊಜ್ಜು ಮುಂಡೆ, ನಿಮ್ಮ ಅಮ್ಮ ಕಿತ್ತೋದ್ ಮುಂಡೆ.
ಲೇ ಗೊಜ್ಗ, ಇವತ್ ನೀನ್ ಒಂದ್ ಕಾಲ್ ನಿನ್ ಕಾಲ್ ತಿಂದ್ರೆ ನಾನು ಯೋಲ್ ತಿಂದಂಗೆ. ಆ.